ಸ್ನೇಹಮಯಿ ಕೃಷ್ಣ ಮತ್ತು ಗವರ್ನರು ಪ್ರಾಸಿಕ್ಯೂಷನ್ಸ್ಗೆ ಅನುಮತಿ ಕೊಡ್ತಾರೆ.
ಓಕೆ.
ಇದು ಕೋರ್ಟಲ್ಲಿ ಚರ್ಚೆ ಆಗ್ತದೆ. ಕೋರ್ಟಲ್ಲಿ ಸಾಕಷ್ಟು ಸುಮಾರು 4-5 ಡೇಟಲ್ಲಿ ಚರ್ಚೆ ಆಗ್ತದೆ. ಆಗಸ್ಟ್ 29ನೇ ತಾರೀಕು ಚರ್ಚೆಗೆ ಕೋರ್ಟಲ್ಲಿ ವಿಚಾರಣೆಗೆ ಪ್ರಾರಂಭ ಆಗಿ ಸುಮಾರು ಒಂದು ತಿಂಗಳು 3-4 ವಿಚಾರಣೆ ನಡೆದು ಕೋರ್ಟ್ ಆದೇಶ ಮಾಡುತ್ತೆ, ಇದಕ್ಕಿಂತಲೂ ಕೇಸು ತನಿಖೆ ಕೊಡೋದಕ್ಕೆ ಮತ್ತಿನ್ನೆಂಥ ಉದಾಹರಣೆಗಳು ಬೇಕು, ಇನ್ನೆಂಥ ಸಾಕ್ಷಿಗಳು ಬೇಕು, ಇದು ತನಿಖೆ ಮಾಡಲೇಬೇಕು ಅಂತೇಳಿ ಕೋರ್ಟನ್ನು ಆದೇಶ ಮಾಡುತ್ತೆ.
ಏನಂತ?
ಇದಲ್ಲದೇ ಸ್ನೇಹಮಯಿ ಕೃಷ್ಣನು ಕೋರ್ಟ್ಗೆ ಹೋಗ್ತಾರೆ, CBI ಕೊಡಬೇಕು ಅಂತ ಅಂದ್ಬಿಟ್ಟು ಈ ಕೇಸ್ನ. ಇಲ್ಲಿ ವಿಚಾರಣೆಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ, ಲೋಕಾಯುಕ್ತದ ನಂಬಿಕೆ ಇಲ್ಲ. ಈಗ ಆಲ್ರೆಡಿ ಲೋಕಾಯುಕ್ತ ಕೇಸು ಡೆಫರ್ ಮಾಡಿಬಿಟ್ಟಿದ್ದೆ ನಾನು. ಲಾಸ್ಟ್ ಟೈಮ್ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟೇ ತೊಗೊಳ್ಳಿಲ್ಲ. ಇದನ್ನು CBI ಕೊಡಬೇಕು, CBI ಕೊಡೋದಕ್ಕೆ ಸೂಕ್ತವಾದ ಕೇಸು ಅಂತೇಳಿ ಸ್ನೇಹಮಯಿ ಕೃಷ್ಣ ಕೋರ್ಟ್ಗೆ ಹೋಗ್ತಾರೆ ಅಜಿತ್.
ಅಶ್ವಥ್ ನಾರಾಯಣ್ರೆ, ಅಶ್ವಥ್ ನಾರಾಯಣ್ರೆ,
ಇದರಲ್ಲಿ ಅಲ್ಲ, ಕೋರ್ಟ್ ಇಡೀ ತನಿಖೆ ಅಲ್ಲ, ಅವ್ನು ಹೋಗ್ತಾನೆ.
ಕೋರ್ಟ್ ಇಡೀ ತನಿಖೆ ಆಗ್ಬೇಕು ಅಂತ ಹೇಳ್ತಾ ಹೇಳಿಲ್ಲ. ಅಲ್ಲ, ಒಂದು ನಿಮಿಷ, CBI ತನಿಖೆ ಮಾಡಬೇಕು ಅಂತ ಸ್ನೇಹಮಯಿ ಕೃಷ್ಣ ಅವರು ಕೋರ್ಟಿಗೆ ಹೋಗುವ ಅಷ್ಟೊತ್ತಿಗಾಗಲೇ ಇಡಿ ಅವರು ಅರ್ಧ ತನಿಖೆ ಮಾಡಿ ಮುಗಿಸಿದ್ದಾರೆ ಇಲ್ಲಿ.
ಇರ ಕೇಳಿ, ಆಮೇಲೆ ಮಾಡಿ ಮುಗಿಸಿ ರಿಪೋರ್ಟ್ ಕೊಟ್ಟಿದ್ದಾರಲ್ಲ, ಚೆನ್ನಾಗಿ ರಿಪೋರ್ಟ್ ಕೊಟ್ಟಿದ್ದಾರಲ್ಲ ನೀವು ಹೋಗಿದೆಯಲ್ಲ ಅಜಿತ್.
ಹಾಂ, ಮತ್ತೆ
ಲೋಕಾಯುಕ್ತ ಕೊಟ್ಟಿರೋ ರಿಪೋರ್ಟು, ED ಕೊಟ್ಟಿರೋ ರಿಪೋರ್ಟ್ಗೂ ನೀವೆಷ್ಟು ಡಿಫ್ರೆನ್ಸ್ ಇದೆ ನಿಮಗೂ ಗೊತ್ತಿದೆಯಲ್ಲ.
ಈ ಲೋಕಾಯುಕ್ತ ನಿಮ್ಮ ಹತ್ರ ಕೊಡ್ತಾರೆ ರಿಪೋರ್ಟ್, ನನ್ನ ಹತ್ರ ಅಂತೂ ಕೊಟ್ಟಿಲ್ಲಪ್ಪ, ನನ್ನ ಹತ್ರ ಅಂತೂ ಕೊಟ್ಟಿಲ್ಲ.
ಎಲ್ಲ ಯಾರು ಕೊಟ್ಟಿಲ್ಲ. ಲೋಕಾಯುಕ್ತ ಏನು ಮಾಡಿದೆ ಅಲ್ಲ, ಇದುವರೆಗೆ ಯಾರಿಗೂ ಕೊಟ್ಟಿಲ್ಲ.
ಕೋರ್ಟಿಗೆ ಕೊಟ್ಟಿದ್ದಾರೆ, ಮುಚ್ಚಿದಲ್ಲ ಕೋರ್ಟಲ್ಲಿ ಕೋರ್ಟಿಗೆ ಕೊಟ್ಟಿದ್ದಾರೆ, ಅದನ್ನು ಹೆಂಗಿದೆಯೋ ನಾನು ನೋಡಿಲ್ಲ.
ಅಲ್ಲ ಅಲ್ಲ, ಪ್ರತಿಯೊಂದನ್ನು ಲೋಕಾಯುಕ್ತ ಬೇರೆ ಬೇರೆ ಕೇಸಸ್ಸಲ್ಲಿ ಹೇಳ್ತಾರೆ. ನ್ಯಾಯಮೂರ್ತಿ ಕುನ್ಹಾ ಕಮಿಟಿ ರಿಪೋರ್ಟ್ ಅಲ್ಲ ಈಚೆ ಬರುತ್ತೆ. ಯಾಕಿದ್ರದನ್ನ ಈಚೆ ಬಂದ ಲೋಕಾಯುಕ್ತ ರಿಪೋರ್ಟ್ ಕೊಟ್ಟಿಲ್ಲ
ಇದು ಆದ್ರೆ ಸರ್ಕಾರ. ಅಶ್ವಥ್ ನಾರಾಯಣ, ನೀವು ಇಷ್ಟು ಪಳಗಿದ ರಾಜಕಾರಣಿ, ಇಷ್ಟು ಅನುಭವಿ ರಾಜಕಾರಣಿಯಾಗಿ ಈ ಪ್ರಶ್ನೆಗಳನ್ನು ಕೇಳಬಾರ್ದು.
ಸರ್? ಅಲ್ಲ ಸರ್, ಸರ್ ಬೇಕಾಗಿದ್ದ ವಿಷಯಗಳನ್ನ ಲೋಕಾಯುಕ್ತದ ರಿಪೋರ್ಟ್ ಇಲ್ಲ
ಮೈಕಲ್ ಕುನ್ಹಾ ಅವರು ವರದಿಯನ್ನು ಸರ್ಕಾರ ಕೊಟ್ಟಿದ್ದಾರೆ.
ಸರ್. ಸರ್ಕಾರಕ್ಕೆ ಬರೋ ಕೊಡೋದಕ್ಕಿಂತ ಮುಂಚೆನೇ ವಿಷಯಗಳು ಲೀಕ್ಔಟ್ ಆಗ್ತಿದೆ. ಇದು ಲೋಕಾಯುಕ್ತದಲ್ಲಿ ಬೇರೆ ಬೇರೆ ಕೇಸಸ್ ಅಲ್ಲಿ ತನಿಖೆ ನಡೀತಿರುವಾಗ ಇದು ಹಿಂಗೆ ತನಿಖೆ ಆಯಿತು, ಹಿಂಗೆ ತನಿಖೆ ಆಯಿತು ಬಲಮೂಲಗಳಿಂದ ಅಂತೇಳಿ ಸುದ್ದಿ ಆಗ್ತಾನೆ ಇರ್ತದೆ ಸರ್. ಈ ಮೂಡ ಕೇಸಲ್ಲಿ ಲೋಕಾಯುಕ್ತದ ಪಾತ್ರ ಏನು ಅಂತ ಎಲ್ರಿಗೂ ಗೊತ್ತಿದೆ ಸರ್. ಫಸ್ಟು ಸ್ನೇಹಮಯಿ ಕೃಷ್ಣ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟೇ ತಗೊಳ್ಳಿಲ್ಲ ಸರ್, ತಿರುಗಿಸ್ಬಿಟ್ರು ಅವನಿಗೆ. ನೀವು ಆಮೇಲೆ ಅವರು ಕೋರ್ಟ್ ಬಂದಿದ್ದು, ಆಮೇಲೆ ಗವರ್ನರ್ ಹತ್ರ ಬಂದಿದ್ದು, ಸುಮ್ಮನೆ ಹೋಗಿಲ್ಲ ಸರ್ ಈ ಕೇಸಲ್ಲಿ.
ಎಕ್ಸಾಕ್ಟ್ಲಿ ಅದನ್ನೇ ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ಅದನ್ನೇ.
ಆಮೇಲೆ ಇನ್ನೂ ನೀವು ಹೇಳಿದೆ prashant natu ಅವರು ತಾವೇ ಸರ್, ಒಂದು ನಿಮಿಷ
ಅಶ್ವಥ್ ನಾರಾಯಣ್ರೆ, ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಯಾವ್ಯಾವ ತನಿಖಾ ಸಂಸ್ಥೆಗಳು ಬರ್ತಾವೋ ಅಥವಾ ಯಾವ್ಯಾವ ತನಿಖಾ ಸಂಸ್ಥೆಗಳಿಗೆ ರಾಜ್ಯ ಸರ್ಕಾರ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡೋದು, ಪೋಸ್ಟಿಂಗ್ ಮಾಡೋದು ಮಾಡುತ್ತೋ ಅವೆಲ್ಲ ತನಿಖಾ ಸಂಸ್ಥೆಗಳು ರಾಜ್ಯ ಸರ್ಕಾರದ ಮಾತುಗಳನ್ನು ಕೇಳ್ಕೊಂಡೇ ತನಿಖೆ ಮಾಡ್ತಾ ಇದ್ದಾರೆ.
Janardhan Reddy case sir, Janardhan Reddy ಕೇಸಲ್ಲಿ ಲೋಕಾಯುಕ್ತನೇ ರೈಡ್ ಮಾಡಿದ್ವಿ ಸರ್.
Same applies to central government ಅಂತ ಹೇಳ್ತಾ ಇರೋದು ನಾನು.
ಆಮೇಲೆ ಇನ್ಕಮ್ ಟ್ಯಾಕ್ಸ್ ಬಂತು ಸರ್. ಇನ್ಕಮ್ ಟ್ಯಾಕ್ಸ್ಗೆ ರಾಜ್ಯ ಸರ್ಕಾರ ನೀವು ಬನ್ನಿ ಅಂತ ಏನು ಕರೆದಿರಲಿಲ್ಲ. ಯಾವಾಗ ಫೈನಾನ್ಷಿಯಲ್ ಇರೆಗ್ಯುಲಾರಿಟೀಸ್ ಆಗಿದೆ ಅಂತ ಗೊತ್ತಾದ್ಮೇಲೆ ಆಮೇಲೆ ಇನ್ಕಮ್ ಟ್ಯಾಕ್ಸ್ ಬಂತು. ಇನ್ಕಮ್ ಟ್ಯಾಕ್ಸಿಂದನೇ ಅವ್ರಿಗೆ ಪನಿಷ್ಮೆಂಟ್ ಆಗಿದ್ದು, ಜೈಲಿಗೆ ಹೋಗಿದ್ದವರು. ಒನ್ಸ್ ತನಿಖೆ ಪ್ರಾರಂಭ ಆದಾಗ ಬೇರೆ ಬೇರೆ ರೀತಿಯಲ್ಲಿ ತನಿಖಾ ಏಜೆನ್ಸಿಗಳು ಎಂಟ್ರಿ ಆಗ್ತದೆ ಸರ್. ಒಂದು ಸಣ್ಣ ಉದಾಹರಣೆ ಕೊಡ್ತೀವಿ ಸರ್, ನಾವು ಹೇಳಬಾರ್ದು, ಅದು ಉಲ್ಲೇಖ ಮಾಡಿ. SM ಕೃಷ್ಣವರು ಕಾಂಗ್ರೆಸ್ಸಲ್ಲಿ, ಅವ್ರು BJPಗೆ ಬಂದರು ಸರ್. ಸಿದ್ಧಾರ್ಥ್ ಅವರು ಕಾಫಿ ಡೇ, ಅವ್ರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಲಿಲ್ವಾ ಸರ್? BJP ಅಂತವ್ರು ಹೇಳಿ ಬಿಟ್ಬಿಟ್ರೆ ಸರ್ ಅವ್ರ ಮೇಲೆ. ಇನ್ನೊಂದು ಸರ್, ನಿಮಗೆಲ್ಲ ಗೊತ್ತು ಯಾವುದು KGF ಯಾರ್ದು, ಯಾರು ಪ್ರೊಡಕ್ಷನಲ್ಲಿ, ಯಾರು ಬ್ಯಾನರಲ್ಲಿ, ಒಂದು ನಿಮಿಷ ಹೇಳಿ ಸರ್, ಯಾರ KGF ಯಾರು ಬ್ಯಾನರಲ್ಲಿ, ಒಂದು ನಿಮಿಷ ಸರ್, KGF ಯಾರು ಬ್ಯಾನರ್ ರಿಲೀಸ್ ಆಯ್ತು ಏನು ಗೊತ್ತು, ಅವ್ರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಲಿಲ್ವಾ?
ನೀವು ಹಿಂಗೆ ಉದಾಹರಣೆ ಕೊಡಬೇಕು ಅಂತಾನೆ ಒಂದಷ್ಟು ಕೇಸ್ ಇಟ್ಕೊಂಡಿದ್ದೀರಿ, ಇಲ್ಲ ಅಂತ ಹೇಳೋದಿಲ್ಲ ನಾನು. 100ಕ್ಕೆ 6.
ಹೇಳಿ ಸರ್. ಸರ್, ಇವತ್ತು ನಿನ್ನೆ ಇವತ್ತು ಒಂದು ಪಟ್ಟಿ ಬಂದಿದೆ, ಹೈಯೆಸ್ಟ್ ಕರ್ನಾಟಕದ MLAಗಳು ಏನು ಎತ್ತ ಅನ್ನತಕ್ಕಂಥದ್ದು, ಯಾರ್ಯಾರು ಎಷ್ಟೆಷ್ಟು ಆಸ್ತಿವಂತರು ಹಣವಂತರು ಅಂತ ಪಟ್ಟಿ ಬಂದಿದೆ. ಅದರಲ್ಲಿ ಹೈಯೆಸ್ಟ್ ಇಡೀ ಇಂಡಿಯಾಗೆ ಹೈಯೆಸ್ಟ್ ಕರ್ನಾಟಕದ ಒಬ್ಬ Congress MLA sir, highest declaration. ಈ ಥರ ಸಂತೋಷ, ಅವ್ರ ಹೈಯೆಸ್ಟ್ ಡಿಕ್ಲರೇಷನ್ ಕೊಟ್ಕೊಳ್ಳಿ ಇರಲಿ, ನಮ್ಮ ರಾಜ್ಯದವರು ಒಬ್ಬರು ಹೈಯೆಸ್ಟ್ ಇದಾರಲ್ಲ ಅಂತೇಳಿ. ಆ ಸಮಯದಲ್ಲಿ ಸಹಜವಾಗಿ ಇಡಿಗೆ, ಲೋಕಾಯುಕ್ತಕ್ಕೆ ಸರ್, ಇಡಿಗೆ, CBIಗೆ, ಇನ್ಕಮ್ ಟ್ಯಾಕ್ಸ್ಗೆ ಕಣ್ಣು ಬಿದ್ದೇ ಬೀಳುತ್ತೆ, ವಿಚಾರಣೆ ಮಾಡಬೇಕು ಅಂತೇಳಿ
ಸರ್ ಡಿಕ್ಲೇರ್ ಮಾಡ್ಕೊಂಡು.
ಹಾಗಿದ್ದಲ್ಲಿ ಕಾಂಗ್ರೆಸ್ ನಡೆಸ್ತಾ ಇರೋ ಎಲ್ಲ ಪ್ರಕರಣಗಳು ನೋಡಿ, ಕುನ್ನಾರಿ ಕಮಿಟಿ ರಿಪೋರ್ಟ್ ಇದೆ, ಅದರ ಆಧಾರದ ಮೇಲೆ ಕೋವಿಡ್ ತನಿಖೆ ನಡೀತಾ ಇದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ವಿಡಿಯೋ ಸಾಕ್ಷ್ಯಗಳು ಬಹಿರಂಗಗೊಂಡು SIT ನಡೀತಾ ಇದೆ.
ಹೌದು, ರೀಸನ್ ಇದೆ.
ಮುನಿರತ್ನ ವಿರುದ್ಧ ಅನೇಕ ಆರೋಪಗಳನ್ನು ನಿಮ್ಮ ಪಕ್ಷದ ನಾಯಕರು ಮಾಡಿದರು, ಕಾರ್ಪೊರೇಟರ್ಗಳು ಮಾಡ್ತಾಯಿದ್ರು, ಮಹಿಳಾ ಕಾರ್ಪೊರೇಟರ್ಗಳು ಮಾಡ್ತಾಯಿದ್ರು, ತನಿಖೆ ನಡೀತಾ ಇದೆ. CT Ravi ವಿರುದ್ಧ ಅವರು ಆಡಿದ್ದಾರೆ ಅಂತಕ್ಕಂಥ ಪದದ ಬಳಕೆಯ ಕಾರಣದಿಂದ ತನಿಖೆ ನಡೀತಾ ಇದೆ. ಪೊಲೀಸರ ಅತಿರೇಕ ಇದೆ ಅನ್ನೋದನ್ನು ಒಪ್ಕೊಳ್ತಾನೆ ತನಿಖೆ ನಡಿಬಾರ್ದು ಹಾಗಿದ್ರೆ ಅನ್ನೋ ಪ್ರಶ್ನೆ
ಇದೆ. ಅಲ್ಲ,
ಅಲ್ಲ, ತನಿಖೆ
ಕೂಡ ಬರುತ್ತೆ.
ನಾನು ಹೇಳೋದು ನಿರ್ಣಯ
ಮಾಡಬಾರ್ದು ಅಂತ ನಾವು ಯಾವತ್ತೂ ಹೇಳ್ತಾ ಇಲ್ವಲ್ಲ ರೀ.
ನೀವೇನು ಡಿಫೆನ್ಸ್ ಹೇಳ್ತಾ ಇದ್ರಿ, ಅವರು ಅದನ್ನು ಡಿಫೆನ್ಸ್ ಹೇಳ್ತಾರೆ.
ಇಲ್ಲ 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 ಸರ್, ಸರ್ ನಾವು
ಕಾಂಗ್ರೆಸ್ ವಕ್ತಾರರು ಇಲ್ಲದೆ ಇರೋದ್ರಿಂದ ನಾನು ಈ ಪ್ರಶ್ನೆ
ಅಲ್ಲ, ನಾನು
ಅಲ್ಲಲ್ಲ, ಹೌದು,
ಕೇಳ್ತಾ ಇದ್ದೀನಿ.
ತನಿಖೆ ನಡೀಬಾರ್ದು ಅಂತ ನಾವೆಲ್ಲೂ ಹೇಳಿಲ್ಲ. ಆದರೆ ತನಿಖೆ ನಡೆಯೋದಕ್ಕೆ ನೀವು ಪ್ಲೇಸು ಏನು ಎತ್ತ ಅನ್ನುವಂಥದ್ದು ಒಂದು ಇರುತ್ತಲ್ಲ, ಸದನದಲ್ಲಿ ಒಳಗಡೆ ನಡೀತಕ್ಕಂಥದ್ದು. ನೀವು ಸರ್ ತಜ್ಞರು ಇದ್ರ ಬಗ್ಗೆ CT Ravi ಮತ್ತು ಲಕ್ಷ್ಮೀ ಹೆಬ್ಬಾಳಕರ ಕೇಸ್ನಲ್ಲಿ ರಾಜ್ಯದ ಹಲವಾರು ಸಂಸದೀಯ ಪಟುಗಳು ತಜ್ಞರು ಒಂದು ರಿಪೋರ್ಟ್ ಹೇಳಿದ್ರು ಏನೇನು ಆಗಿದೆ ಅಂತೇಳಿ. ಯಾರೂ ಸಹ
ಅಶ್ವತ್ಥನಾರಾಯಣ ಕೋರ್ಟ್ ಇದೆ ರೀ, ಹೈಕೋರ್ಟ್ಗೊಂದು ಅಪ್ಲಿಕೇಶನ್ ಹಾಕೊಳ್ಳಿ.
ಸರ್ ಇದೆ ಸರ್, ಈ ಕೋರ್ಟ್ ಇದೆಯಲ್ಲ ಅಂತ ನಾನು ನಾನು ಕೋರ್ಟ್ ಇಲ್ಲ ಅಂತ ಹೇಳೋದಿಲ್ಲ ಸರ್. ಪ್ರತಿಯೊಬ್ಬರೂ ಸಹ ಹೇಳ್ದಂಥವ್ರನ್ನ ಇದನ್ನು ತನಿಖೆ ಕೊಡುವಂಥ ಕೇಸಸ್ ಅಲ್ಲ, ಪೊಲೀಸರು ಎಂಟ್ರಿ ಆಗುವಂಥ ಕೇಸಸ್ ಅಲ್ಲ, ಸದನದ ಒಳಗಡೆ ನಡೆದಿರ್ತಂಥ ಕೇಸಸ್ ಇದು. ಇದನ್ನು ಒಂದು ಎಥಿಕ್ ಕಮಿಟಿಗೆ ಕೊಡ್ಬೋದಾಗಿತ್ತು ಅನ್ನತಕ್ಕಂಥದ್ದು ಇತ್ತು. ಅಲ್ಲಿ ಸ್ಪೀಕರ್ ಒಂದೇನು ಹೇಳಿದ್ರು, ಇದೊಂದು ವಿಚಿತ್ರವಾಗಿರ್ತಕ್ಕಂಥ ಕೇಸು, ನಾನು ಸಭೆನ ಅರ್ಜನ್ ಮಾಡಿದ್ಮೇಲೆ ಆಗಿರ್ತಕ್ಕಂಥ ಕೇಸು, ನಾನು ಸೀಟಲ್ಲಿ ಕೂತಿರಲಿಲ್ಲ ಮತ್ತು ಯಾವುದೂ ಸಹ ವಾಯ್ಸ್ ರೆಕಾರ್ಡ್ ಆಗಿಲ್ಲ ಅಧಿಕೃತವಾಗಿ, ನನ್ನ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥ ಘಟನೆ ಅಲ್ಲಿರ್ತಕ್ಕಂಥ ಇದೊಂದು ವಿಚಿತ್ರವಾಗಿರ್ತಕ್ಕಂಥ ಕೇಸು. CVC ಎಷ್ಟು ಬೇಗನೆ ಪೊಲೀಸರು ಬರ್ತಾರೆ, ಅರೆಸ್ಟ್ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಇಡೀ ರಾತ್ರಿನಲ್ಲಿ ಸುತ್ತಿಸ್ತಾರೆ. ಇದು ಸರ್ಕಾರ ನಡ್ಕೊಳ್ಳೋ ರೀತಿನ ಸರ್. ಇವರೇ ಉಲ್ಲೇಖ ಮಾಡೋದು ಸ್ನೇಹಿತರು, ವಿನಯ್ ಕುಲಕರ್ಣಿ ಕೇಸಲ್ಲಿ ಆಕೆ ಹೆಣ್ಮಗಳು ಬಂದು ಎಲ್ಲ ಚಾನಲಲ್ಲೂ ಹೇಳಿಕೆ ಕೊಟ್ಟಿದ್ದಾಳೆ, ನನಗೆ ರೇಪ್ ಆಯಿತು, ಮತ್ತೊಂದಾಯಿತು, ನನಗೆ ತೊಂದರೆ ಆಯಿತು, ಅವಮಾನ ಆಯಿತು ಅಂತೇಳಿ. ಇದುವರೆಗೂ ಸರ್ ಆತನ ಮೇಲೆ ಒಂದು ಕೇಸ್ ಹಾಕಿಲ್ಲ, ಒಂದು FIR ಹಾಕಿಲ್ಲ ಸರ್.
ನನಗೆ ಯಾರೋ ಒಬ್ರು
ಮುನಿರತ್ನ ಕೇಸಲ್ಲಿ ಹೆಂಗಾಯ್ತು? ಆಯ್ತು, ಕೇಸ್ ಇದೆ, ಕಂಪ್ಲೇಂಟ್ ಇದೆ,
ಅಶ್ವತ್ಥನಾರಾಯಣರೇ,
ಇಲ್ಲ, FIR ಆಗಿದೆ, ವಿಚಾರಣೆ ನಡೆದಿದೆ.
ಮಾಡಲಿ. ಯಾಕೆ ನೀವು ವಿನಯ್ ಕುಲಕರ್ಣಿ ಕೇಸಲ್ಲಿ ಭಾಳ ಸಾಫ್ಟ್ ಆಗಿಬಿಟ್ರು ಸರ್?
ನನಗೆ ಯಾರೋ ಒಬ್ರು
ಸರ್ ಇವತ್ತೊಬ್ಬ ಸರ್ prashant natu, ಇವತ್ತೊಬ್ಬ ವ್ಯಕ್ತಿ ಕಾಂಟ್ರಾಕ್ಟ್ರು ಪ್ರಿಯಾಂಕ್ ಖರ್ಗೆ ಹೆಸರು, ಸ್ನೇಹಿತನ ಹೆಸರನ್ನು ಬರೆದಿಟ್ಬಿಟ್ಟು ಸೂಸೈಡ್ 5ನೇ 6ನೇರು ಸರ್ ಇವತ್ತು ಈ ಥರ ಆಗ್ತದೆ ರಾಜ್ಯದಲ್ಲಿ.
ಸೂಸೈಡ್ ಮಾಡ್ಕೊಂಡಿದ್ದಾನೆ. ಅವ್ರ PA ಹೆಸರು ಕೂಡ ಬರೆದಿಟ್ಟಿದ್ದಾನೆ.
6ನೇರು. ಈಶ್ವರಪ್ಪನ ಕೇಸ್ ಏನಾಯಿತು ಸರ್?
ಲಕ್ಷ್ಮೀ ಹೆಬ್ಬಾಳ್ಕರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೆಲಸ ಮಾಡಿದ್ದು ಪಾಪ ಅವನು, ಸಂತೋಷ್ ಯಾರವನು, ಲಕ್ಷ್ಮೀ ಹೆಬ್ಬಾಳ್ಕರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೆಲಸ ಮಾಡಿದ್ದು ಸರ್ ಅವನು. ಈಶ್ವರಪ್ಪರ ಹೆಸರು ಹೇಳ್ದ ಅಂತೇಳಿ ಉಲ್ಲೇಖ ಮಾಡಿದ ತಕ್ಷಣ ರಾಜೀನಾಮೆ ತಗೊಂಡ್ರಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಅಷ್ಟೇ ರೆಸ್ಪಾನ್ಸಿಬಲ್ ಇತ್ತು ಅವತ್ತು ಅವ್ನು ಸೂಸೈಡ್ ಮಾಡ್ಕೋಬೇಕಾರೆ. ಆಕೆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೆಲಸ ಮಾಡಿರೋದು, ಆಕೆ PA ಹೆಸರನ್ನ ಬರೆದಿಟ್ಬಿಟ್ಟು ಒಬ್ಬ ಸೂಸೈಡ್ ಮಾಡ್ಕೊಳ್ತಾನೆ, ಲೆಕ್ಕಕ್ಕಿಲ್ಲ ರಾಜ್ಯ ಸರ್ಕಾರ. ಇದು ದ್ವೇಷದ ರಾಜಕಾರಣ ಅಲ್ವಾ? ಇವತ್ತು ಪ್ರಿಯಾಂಕ್ ಖರ್ಗೆ ಆತನ 8 ಪೇಜ್ ಡೆತ್ ನೋಟ್ ಬರೆದಿಟ್ಟಿದ್ದಾನೆ ಸರ್. ಇದಲ್ಲದೇ ಮಣಿಕಂಠ ರಾಥೋಡ್ ಮೇಲೆ ಥ್ರೆಟ್ ಇದೆ, ಬಸವರಾಜ್ ಮತ್ತಿಮೋಡ್ ಮೇಲೆ ಥ್ರೆಟ್ ಇದೆ, BJP ನಾಯಕರುಗಳ ಮೇಲೆ ಥ್ರೆಟ್ ಇದೆ, ಕೊಲೆ ಮಾಡಿಸ್ತಾರೆ ಅನ್ನೋಂಥದ್ದನ್ನು ಉಲ್ಲೇಖ ಮಾಡಿ ಇಟ್ಟಿದ್ದಾನೆ ಅವನು. ದ್ವೇಷದ ರಾಜಕಾರಣ ಯಾರು ಮಾಡ್ತಾ ಇರೋದು? BJP ಮಾಡ್ತಾ ಇದೆಯಾ, JDS ಮಾಡ್ತಾ ಇದೆ, ಕಾಂಗ್ರೆಸ್ ಮಾಡ್ತಾ ಇದೆಯಾ? ಸಿದ್ದರಾಮಯ್ಯನವರು ಮೊದಲನೇ ಅವಧಿನಲ್ಲಿ ಈ ಥರ ಇರಲಿಲ್ಲ, ಎರಡನೇ ಅವಧಿನಲ್ಲಿ ಇವರ ಲ್ಯಾಪ್ಸಸ್ ಅನ್ನ ಯಾರು ಈಚೆ ತರ್ತಾರೆ ಅವ್ರ ಮೇಲೆ ಒಂದು ತನಿಖೆ, ಅವ್ರ ಮೇಲೆ ಒಂದು ಕಂಪ್ಲೇಂಟು, ಅವ್ರ ಮೇಲೆ ಒಂದು FIR.
ಅವ್ರ ಮೇಲೊಂದು FIR. ಇವ್ರು ಏನು ಮಾಡಿದ್ರು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಜನ.
ಅಲ್ರಿ, ಅವ್ರು ನಿಮ್ಮಿಂದ ಕಲ್ತಿದ್ದಾರೆ ಅಶ್ವಥ್ ನಾರಾಯಣ ಅವರೇ.
ಕೊಡೋದೇ ಇಲ್ಲ ಸರ್. ನಾವೇನ್
ಎಲ್ಲಿ
ನೀವು ದಿಲ್ಲಿಯಲ್ಲಿ ಏನ್
ಮಾಡಿದೀವಿ ಹೇಳಿ ಸರ್ ಪ್ರಶಾಂತ್, ನಾವೇನ್
ಕಲ್ತಿದ್ದಾರೆ? ಅಲ್ಲ, ಎಲ್ಲಿ
ಮಾಡ್ತಿದ್ದೀರಲ್ವಾ?
ಮಾಡಿದೀವಿ ಹೇಳಿ ಸರ್ ಪ್ರಶಾಂತ್?
ಕಲ್ತಿದ್ದಾರೆ ನೋಡಿ.
ಮನೀಶ್ ಸಿಸೋಡಿಯಾನ್ ಒಳಗಾಕಿದ್ರಿ, ಸತ್ಯೇಂದ್ರ ಜೈನ್ ಒಳಗಾಕಿದ್ರಿ, ಅರವಿಂದ್ ಕೇಜ್ರಿವಾಲ್ ಒಳಗಾಕಿದ್ರಿ,
ಯಡಿಯೂರಪ್ಪನವರು ಸರ್, ಯಡಿಯೂರಪ್ಪನವ್ರು ಯಾರ ಮೇಲೆ ಕೇಸ್ ಹಾಕಿರ ಸರ್? ಯಡಿಯೂರಪ್ಪನವ್ರ ಮೇಲೆ ಯಾರ ಮೇಲೆ ಕೇಸ್ ಹಾಕಿರ ಸರ್? ಯಡಿಯೂರಪ್ಪನವರು ಬಸವರಾಜ ಬೊಮ್ಮಾಯಿ ಯಾರ ಮೇಲೆ ಕೇಸ್ ಹಾಕಿರ ಸರ್? ಸದಾನಂದ ಗೌಡರು ಯಾರ ಮೇಲೆ ಕೇಸ್ ಹಾಕಿರ? ದ್ವೇಷ ರಾಜಕಾರಣ.
ಅಲ್ಲ, ನಿಮ್ಮಿಂದ ಕಲ್ತಿದ್ದಾರೆ ಅಂದ್ರೆ ಇಲ್ಲಿ ಯಡಿಯೂರಪ್ಪನವ್ರು ಬೊಮ್ಮಾಯಿ ಅವ್ರು ನೋಡಲ್ಲ, ಅಲ್ಲಿ ಮೋದಿ ಅಮಿತ್ ಶಾ ಅವ್ರು ನೋಡಿ ಕಲ್ತಿದ್ದಾರೆ
ಮೋದಿ ಅಮಿತ್ ಶಾ ಅವ್ರು ನೋಡಿ
ಅಲ್ಲ, ಪೊಲೀಸ್ನವ್ರನ್ನ
ಅಂತ ಹೇಳ್ತಾ ಇರೋದು.
ಕಲ್ತಿದ್ದಾರೆ ಅವರು.
ಯಾವ ಸರ್ಕಾರಗಳು ಇಷ್ಟು ನಿಕೃಷ್ಟವಾಗಿ ಬಳಸ್ಕೊಂಡಿರಲಿಲ್ಲ.
ಹಾಂ, ಬಂದೆ.
ಪೊಲೀಸ್ನವ್ರನ್ನ ಹೆಂಗೆ ಅಂದರೆ ನಿಕೃಷ್ಟವಾಗಿ ಬಳಸ್ಕೊತಾರೆ ಇವ್ರು, ಹೆಂಗೆ ಬೇಕಂಗೆ. ಅಲ್ಲ ರೀ, ಒಬ್ಬ ಈ MLCನ ರಾತ್ರಿ ಎಲ್ಲ ಓಡಾಡಿಸ್ತಾರೆ ಅಂದರೆ ಅವ್ರು ಹೇಳೋದೇನೋ ಸೇಫ್ಟಿ ಇಲ್ಲ. ನಂಗಾರೆ ಪೊಲೀಸ್ ಸ್ಟೇಷನ್ನೇ ಸೇಫ್ಟಿ ಇಲ್ಲ ಅಂದರೆ ಜನ ಯಾರ ಹತ್ರಕ್ಕೆ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಯಾರ ಹತ್ರ ಹೋಗಿ ಪ್ರಶ್ನೆ ಮಾಡಬೇಕು?
ಎಸ್, ಬಂದೆ.
ಮಾಧ್ಯಮಗಳಲ್ಲಿ ಇಷ್ಟೊಂದು ಬಿತ್ತರಿಸಿದ್ರು, ವಿಚಾರಗಳು ಚರ್ಚೆ ಮಾಡಿದ್ರು, ಮಾಧ್ಯಮಗಳನ್ನ ಕೂಡ ಅವರು ಕನ್ಸಿಡ್ರೇಷನ್ಗೆ ತಗೋತಾ ಇಲ್ಲ ಅಂದರೆ ಇನ್ಯಾವ ಮಟ್ಟಕ್ಕೆ ಮಂಡು ಬಿದ್ದಿದೆ ಈ ಸರ್ಕಾರ? ನೀವೇನಾರು ಹೇಳ್ಕೊಳ್ಳಿ, ಏನಾರು ಬಡ್ಕೊಳ್ಳಿ, ನಾವು ಮಾಡೋದೇ ಮಾಡ್ತೀವಿ, ನಮ್ಮ ಕೈಲಿ ಅಧಿಕಾರ ಇದೆ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಕಾಂಗ್ರೆಸ್ ಸರ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.